ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ಬಾಂದ್ಗೆ ಕರೆ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ಬಾಂದ್ಗೆ ಕರೆ ನೀಡಲಾಗಿದೆ ಎಂದು ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಅಧ್ಯಕ್ಷ ಶರಣಬಸಪ್ಪ ಮಮ್ಮಶೆಟ್ಟಿ ಹೇಳಿದ್ದಾರೆ ನಗರದಲ್ಲಿಂದು ಮಾತನಾಡಿದ ಅವರು ತೊಗರಿಗೆ ಕನಿಷ್ಠ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೇಟೆ ರೋಗದಿಂದ ಹಾಳಾದ ತೊಗರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡುವುದು ಕ್ವಿಂಟಾಲ್ ತೊಗರಿಗೆ ಕೇಂದ್ರ ಸರ್ಕಾರ ಒಂದು ಸಾವಿರ ಪರಿಹಾರ ನೀಡುವುದು ಸೇರಿದಂತೆ ಇನ್ನಿತರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿ ಬಂದ್ಗೆ ಕರೆ ನೀಡಲಾಗಿದೆ ಎಂದರು ಜಿಲ್ಲೆ ಆರ್ಥಿಕತೆಯನ್ನ ನಿರ್ಧಾರ ಆಗೋದೆ ಇಡೀ ತೊಗರಿ ಮೇಲೆ ವಿಶ್ವದಲ್ಲದೆ ಮೂರು ಪ್ರತಿಶತ ಪ್ರೊಟೀನ್ ಹೊಂದಿರತಕ್ಕಂತ ಕಲಬುರಗಿ ಜಿಲ್ಲೆಯ ತೊಗರಿ ಈ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾಡಿ ಉಳಿದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ತೊಗರಿ ಇವತ್ತು ಮಂಜು ಬಿದ್ದು ಇವತ್ತು ಹೂವು ಚಳ್ಳಿ ಹೋಗಿ ಹಾನಿಯಾಗಿರ್ತಕ್ಕಂಥ ತೊಗರಿ ತೇವಾಂಶದ ಕೊರತೆಯಿಂದ ನೆಟ್ಟರ ತೇವಾಂಶ ಕೊರತೆಯಿಂದ ತೊಗರಿ ಎರಡು ಲಕ್ಷ ಹೆಕ್ಟರ್ ತೊಗರಿಯನ್ನು ಒಣಿಗೋಗಿದೆ ಕೈ ಬಂದು ಸುತ್ತ ಬಾಯಿ ಪಡೆದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇಷ್ಟೆಲ್ಲಾ ಪಾರಾಗಿ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದನೆ ರೈತರ ಕಂಗಾಲಾಗಿರ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ರೈತರು ಕಂಗಾಲಾಗಿದ್ದಾರೆ ಒಕ್ಕಲ್ ತಂದಿಗೆ ಉಳಿದಾಲ ಪರಿಸ್ಥಿತಿ ಬಂದಿದೆ ಹಾಗಾಗಿರೋದ್ರಿಂದ ಇವತ್ತು ನಾವು ಕೇಳಲಿಕ್ಕೆ ಬಯಸ್ತಿದ್ದೀವಿ ಕಲಬುರಗಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಮೂವತ್ತೈದು ಕೋಟಿ ರೂಪಾಯಿ ಘೋಷಣೆ ಮಾಡಬೇಕು ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ಎಂ ಎಸ್ ಪಿ ಜಾರಿಗೆ ತರಬೇಕು ಕೆ ಎಂ ಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ತೊಗರಿ ಪೌಡರ್ ರೈತರ ಪಾಲಿಗೆ ಇದ್ದು ಇಲ್ಲದಂತಾಗಿದೆ ರೈತರ ಪಾಲಿಗೆ ತೊಗರಿ ಬೋರ್ಡ್ ತೊಗೊಂಡಿದೆ ಧಾನ್ಯಗಳ ಪಲ್ಸ ಬೋರ್ಡ್ ಅನ್ನ ಮಾಡಿದರೆ ಆ ತೊಗರಿ ಧಾನ್ಯಗಳ ಫಲ್ಸನ್ ಬೋರ್ಡ್ ಬಲಪಡಿಸಬೇಕು ಅದಕ್ಕನ್ನ ಮೀಸಲಿಡಬೇಕು ಒಂದು ಕ್ವಿಂಟಲ್ ತೊಗರಿಗೆ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ ಐದ್ನೂರು ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಒಂದು ಕ್ವಿಂಟಲ್ ತೊಗರಿಗೆ ಕೇಂದ್ರ ಸರ್ಕಾರ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತದೆ ರೈತರ ಸಾಲ ಮಂದಿ ಮಾಡಬೇಕು ಅಂತೇಳಿ ಇವತ್ತು ಕಲಬುರಗಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಮೂವತ್ತೈದು ಕೋಟಿ ರೂಪಾಯಿ ಘೋಷಣೆ ಮಾಡಬೇಕು ತೊಗರಿ ಬೆಳೆಗಾರರ ಬಗ್ಗೆ ಯಾವುದೇ ಕಾರಣಕ್ಕೂ ಕಾಳಜಿ ತೋರಿಸ್ತಾ ಇದೆ ಇರ್ತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸ್ತದೆ ಕೇಂದ್ರದ ಕೃಷಿ ಮಂತ್ರಿ ಕರ್ನಾಟಕ ರಾಜ್ಯದ ಕೃಷಿ ಮಂತ್ರಿಗಳನ್ನು ಇವತ್ತು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ತೊಗರಿ ಬೆಳೆಗಾರರ ನೆರವಿಗೆ ಧಾವಿಸ್ಬೇಕಂತೇಳಿ ಒತ್ತಾಯಿಸಿ ಕಲಬುರಗಿ ಜಿಲ್ಲೆ ಎಲ್ಲ ರೈತ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ಯುವಜನರು ವಿದ್ಯಾರ್ಥಿ ಜನರು ಪ್ರಗತಿಪರ ಚಿಂತಕರು ಬುದ್ಧಿಜೀವಿಗಳು ಬರಹಗಾರರು ಸಾಹಿತಿಗಳು ಎಲ್ಲರೂ ಕೂಡ ಪ್ರಗತಿಪರ ಚಿಂತಕರು ಕನ್ನಡಪರ ದಲಿತ ಸಂಘಟನೆಗಳು ಎಲ್ಲ ರೈತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಒಂದುಗೂಡಿ ಇದೇ ದಿನಾಂಕ ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ತೊಗರಿಯ ನಾಡು ಹೊರಡಾಗಿದೆ ತೊಗರಿಯ ನಾಡಿನ ರಕ್ಷಣೆಗಾಗಿ ತೊಗರಿ ಬೆಳೆಗಾರ ರಕ್ಷಣೆಗಾಗಿ ರೈತರ ಒಕ್ಕಲುತನ ಉಳಿವಿಗಾಗಿ ಇಪ್ಪತ್ತೆರಡನೇ ತಾರೀಕು ಬಂದ್ ಕರೆ ಸಂಪೂರ್ಣವಾಗಿ ಬೇಸತ್ತು ಕರೆ ಕೊಡ್ತಾ ಇದ್ದೀವಿ ಆ ಕಾರಣಕ್ಕಾಗಿ ಇವತ್ತಿಲ್ಲಿರ್ತಕ್ಕಂಥ ಎಲ್ಲರೂ ಆ ಬಂದಿಗೆ ಸಹಕರಿಸಬೇಕು ಕಲಬುರಗಿಯ ನಗರದ ಮಹಾಜನತೆ ರೈತರು ಅನ್ನದಾತ ರೈತರು ಕಾರ್ಮಿಕರೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಎಲ್ಲರಿಗೆ ವಿನಂತಿಯನ್ನ ಮಾಡ್ತಾ ಇದೀವಿ ಹಾಗಾಗಿರೋದ್ರಿಂದ ಆ ಬಂದಿಗೆ ಎಲ್ಲರೂ ಕೈ ಜೋಡಿಸ್ರಿ ಶಾಂತಿಯುತ ಬಂದನ ಆ ಯಶಸ್ವಿಗೊಳಿಸಿ ಅಂತಕ್ಕಂಥ ಮಾತನ್ನ ವಿನಂತಿಯನ್ನು ಮಾಡ್ತಾ ಇದ್ದೀವಿ ಕರ್ನಾಟಕ